ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಾಳೆ ನಂದು ಫ್ರೆಶ್ ಬ್ಯಾಚು ಸ್ಟಾರ್ಟ್ ಆಗುತ್ತೆ, 30 days learning class. Join ಆಗಿ ಕಲೀರಿ, because ನಾಳೆ ಕಳೆದ್ರೆ ನೆಕ್ಸ್ಟ್ 15 ದಿನ ನಾನು ಯಾವುದೇ ಕ್ಲಾಸ್ ಕಂಡಕ್ಟ್ ಮಾಡೋಕ್ಕೆ ಅವೈಲೇಬಲ್ ಇರೋದಿಲ್ಲ. ಟ್ರೇಡಿಂಗ್ ಇದ್ರೂ ನಾನು ಕ್ಲಾಸ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ ನನಗೆ, ಹಾಗಾಗಿನೇ. ಸೊ ಯಾರು ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ, because next ಮಂತಲ್ಲಿ ನಾನು ಫೆಸ್ಟಿವಲ್ಸ್ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ನಾನು ಹೋಮ್ ಸಿಟಿ ಟ್ರಾವೆಲ್ ಮಾಡ್ತೀನಿ. ಹಾಗಾಗಿ ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಇವತ್ತಿನ ಮಾರ್ಕೆಟು ಬಿಟ್ ಟ್ರಿಕ್ಕಿ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಸೊ ನೆನ್ನೆ ನಾನು ಸ್ಟೂಡೆಂಟ್ಸ್ ಕೂಡ ಹೇಳಿದ್ದೆ, ಏನಕ್ಕೆ ಅಂದರೆ ಒಂದು ಮಂತ್ಲಿ ಎಕ್ಸ್ಪೈರಿಯಲ್ಲಿ ಆದಷ್ಟು ಟ್ರೇಡ್ ಮಾಡಬೇಡಿ, ನಾಲೆಡ್ಜ್ ಗೈನ್ ಮಾಡಲಿಕ್ಕೆ ಟ್ರೈ ಮಾಡಿ. Because monthly ಎಕ್ಸ್ಪೈರಿಯಲ್ಲಿ ಯಾವುದೇ ಥರದ ಪ್ರೈಸ್ ಆಕ್ಷನ್ಸ್ ವರ್ಕ್ ಆಗೋದಿಲ್ಲ ಮಾರ್ಕೆಟಲ್ಲಿ, ಓಕೆನಾ? ಸೊ ಹಾಗಾಗಿನೇ ನಾನು ಕೂಡ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ರೀಸನ್ ಬಿಹೈಂಡ್ ಇಷ್ಟೇ, ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿತ್ತು ಮಾರ್ಕೆಟ್ ಇಲ್ಲಿಂದ ಒಂದು ಶಾರ್ಟ್ ಕ್ರಿಯೇಟ್ ಮಾಡ್ಬೋದು ಅಂತ. ಬಟ್ ನಾನು ಟ್ರೇಡ್ ಮಾಡಿರೋದು ಕಾಲ್ ಸೈಡು, ಲೈಕ್ ನಿಮಗೆ ಹೇಳಬೇಕಂದ್ರೆ ಎಕ್ಸಾಕ್ಟಾಗಿ ನಾನು ಟ್ರೇಡ್ ಮಾಡಿರೋದು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ, ಸ್ಮಾಲ್ ಕ್ವಾಂಟಿಟಿ ಟ್ರೇಡ್ ಮಾಡಿದ್ದೀನಿ. ಆ್ಯಂಡ್ ಲೈಕ್ ಒಂದು ಉತ್ತಮ ಪ್ರಾಫಿಟ್ನ ನನ್ನ ಡೇ ಪ್ರಾಫಿಟ್ ಏನಿದೆ ಅದನ್ನು ಮಾಡ್ಕೊಂಡು ನಾನು ಎಕ್ಸಿಟ್ ಆಗಿದ್ದೀನಿ. ನಾವು ಮಂತ್ಲಿ ಎಕ್ಸ್ಪೈರಿ ಆದ್ದರಿಂದ ನನಗೂ ಕೂಡ ಇಷ್ಟ ಇರೋದಿಲ್ಲ ರಿಸ್ಕ್ ತೊಗೊಂಡು ಟ್ರೇಡ್ ಮಾಡಲಿಕ್ಕೆ ಮಾರ್ಕೆಟಲ್ಲಿ, ಹಾಗಾಗಿನೇ. ಸೊ ಎಕ್ಸಾಕ್ಟಾಗಿ ಇವತ್ತು ಮಾರ್ಕೆಟಲ್ಲಿ ನಾನು ನಿನ್ನೆ <coughs> ಕೂಡ ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟ್ ಶಾರ್ಪ್ ಅಪ್ ಮೂವ್ ಬಂದಿದೆ. ಸೊ ಈ ಲೈನ್ಸು ಇಲ್ಲ ಈ ಲೈನ್ಸಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇದೆ ಅಂತ. ಬಟ್ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇದೆ, ಬಟ್ ಮಂತ್ಲಿ ಎಕ್ಸ್ಪೈರಿ ಒಂದು. ಸೊ ಮಂತ್ಲಿ ಎಕ್ಸ್ಪೈರಿ ಆದ್ದರಿಂದ ಬೆಳಗ್ಗೆ ಟೈಮ್ ಇಮಿಡಿಯೇಟ್ ಟ್ರೇಡ್ ಮಾಡೋದು ಟಫು. ಸೆಕೆಂಡ್ ಥಿಂಗು, ಮಾರ್ಕೆಟಲ್ಲಿ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟ್ ಯಾವಾಗ ಈ ಕ್ಯಾಂಡಲ್ ಸ್ಟಿಕ್ಸ್ನ ಫಾರ್ಮ್ ಆಯಿತು. ಲೈಕ್ ಹೇಳ್ಬೇಕಂದ್ರೆ ಮಾರ್ಕೆಟು ಕೆಳಗಡೆ ಓಪನ್ ಆಗಿ ಅಗೇನ್ ಅಪ್ ಸೈಡ್ ಮೂವ್ ಬಂದಿದೆ, ಡೈರೆಕ್ಟ್ ಗ್ಯಾಪ್ ಅಪ್ ಆಗಿಲ್ಲ. ಸೊ ಕೆಳಗಡೆ ಓಪನ್ ಆಗಿ ಅಪ್ ಸೈಡ್ ಬಂದಿರೋದ್ರಿಂದ ನಿನ್ನೆ ಈ ಅಪ್ ಸೈಡ್ ಮೂವಲ್ಲಿ ಎಷ್ಟು ಜನ ಪೊಸಿಷನ್ ಮಾಡಲಿಕ್ಕಾಗಲ್ಲ, ಅವರು ಇಲ್ಲಿ ಓಪನ್ ಆಗ್ತಿದ್ದಂಗೆ ಪೊಸಿಷನ್ ಮಾಡಿರ್ತಾರೆ. ಸೊ ಹಾಗಾಗಿ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡುತ್ತೆ ಅನ್ನೋದು ಅಷ್ಟು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಿರಲ್ಲ, ಐಡಿಯಾ ಇರಲ್ಲ. ಸೊ ಹಾಗಾಗಿನೇ ವೆಯ್ಟ್ ಮಾಡ್ತಿದ್ದೆ, ನೋಡೋಣ ಮಾರ್ಕೆಟ್ ಹೋಲ್ಡ್ ಮಾಡುತ್ತಾ ಏನು ಮಾಡುತ್ತೆ ಅಂತ. ಯಾಕೆಂದರೆ ನಾನು ವೆಯ್ಟ್ ಮಾಡ್ತಿದ್ದೆ ಆ್ಯಕ್ಚುಲಿ ಬೆಳಗ್ಗೆ ಈ ಸಪೋರ್ಟ್ಗೋಸ್ಕರ. ಮಾರ್ಕೆಟ್ ಓಪನ್ ಆದಾಗ ಇಲ್ಲಿ ತನಕ ಬಂದರೆ ಇಮ್ಮಿಡಿಯೇಟಾಗಿ ಒಂದು ಬೈಯಿಂಗ್ ತೊಗೊಳ್ಳೋಣ, because ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ ಸಿಗುತ್ತೆ ಅಂತ. Because last half an ಅವರಲ್ಲಿ ಒಂದು ಶಾರ್ಪ್ ಅಪ್ ಮೂವ್ ಬಂದಿದೆ ಮಾರ್ಕೆಟಲ್ಲಿ, ಹಾಗಾಗಿನೇ. ಬಟ್ ಮಾರ್ಕೆಟ್ ಅಲ್ಲಿ ತನಕ ಬರಲಿಲ್ಲ, ಓಕೆನಾ? ಸೊ ಬರಲಿಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ? ಈಗ ನಿಮಗೆ ಮಾರ್ಕೆಟ್ ಅಲ್ಲಿ ತನಕ ಬಂದರೆ ನೀವು ಟ್ರೇಡ್ ಮಾಡ್ಬೋದು, ಬಂದೇ ಇಲ್ಲ ಅಂದರೆ ಹೇಗೆ ಟ್ರೇಡ್ ಮಾಡೋಕ್ಕಾಗತ್ತಲ್ವಾ? ಸೊ ಹಾಗಾಗಿನೇ ಅಲ್ಲಿ ತನಕ ಬರಲಿಲ್ಲ. I just waited, okay fine, market ಅಲ್ಲಿ ತನಕ ಬರಲಿಲ್ಲ ಅಂತ. ಸೆಕೆಂಡ್ ಲೆವೆಲಲ್ಲಿ ಬಂದ್ರೂ ನಾನು ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ, ಟ್ರೇಡ್ ಮಾಡಲಿಲ್ಲ. Because confusion ಇದೆ ಮಾರ್ಕೆಟಲ್ಲಿ. ಮಾರ್ಕೆಟು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡುತ್ತೆ, ಬ್ರೇಕ್ಔಟ್ ಆಗುತ್ತೆ, ಅಗೇನ್ ಹೋಲ್ಡ್ ಮಾಡುತ್ತೆ, ಬ್ರೇಕ್ಔಟ್ ಆಗಕ್ಕೆ ನೋಡುತ್ತೆ. ಸೊ ಹಾಗಾಗಿನೇ ವೆಯ್ಟ್ ಮಾಡ್ತಿದ್ದೆ, ಲೆಟ್ ನಮ್ಮ ಥರ್ಡ್ ಲೈನ್ ಬ್ರೇಕ್ಔಟ್ ಆದರೆ will go for buying side ನೋಡೋಣ ಅಂತ. ಲೈಕ್ ಯಾವಾಗ ಮಾರ್ಕೆಟ್ ಇಲ್ಲಿ ಬಂದು ಹೋಲ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ಒಂದು ಬ್ರೇಕ್ಔಟ್ ತೊಗೊಂಡು ಒಂದು ರಿಜೆಕ್ಷನ್ ತೊಗೊಂಡು ಅಗೇನ್ ಬ್ರೇಕ್ಔಟಿಗೆ ಬಂತು. ನಾನು ಇಲ್ಲೇ ಒಂದು ಟ್ರೇಡ್ ತೊಗೊಂಡಿದ್ದೀನಿ. ಎಕ್ಸಾಕ್ಟಾಗಿ ನಾನು ಟ್ರೇಡ್ ಮಾಡಿರೋದು ಇಲ್ಲೇ ಇನ್ the money ಮಾಡಿದ್ದೀನಿ. ಏನಕ್ಕೆ ಇನ್ the money ಮಾಡಿದ್ದೀನಿ ಅಂದರೆ ಆಲ್ರೆಡಿ ನಾನು ಟ್ರೇಡ್ ಮಾಡ್ತಿರೋದು 12 ಗಂಟೆ ಮೇಲೆ. ಸೊ ಪ್ರೀಮಿಯಂ ಡಿಕೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ನಾನು ಅಟ್ the money ಏನಾದ್ರು ಟ್ರೈ ಮಾಡಿಬಿಟ್ರೆ at the money out of the money ತುಂಬ ಫಾಸ್ಟ್ ಪ್ರೀಮಿಯಂ ಡಿಕೆ ಆಗುತ್ತೆ. ಅದಕ್ಕೇ ನಾನು ವೆಯ್ಟ್ ಮಾಡ್ತಿದ್ದೆ, ಲೆಟ್ ಇಲ್ಲೊಂದು ಬ್ರೇಕ್ಔಟ್ ಆಗಲಿ ಅಂತ. ಇಲ್ಲಿ ಬ್ರೇಕ್ಔಟ್ ಕೂಡ ಆಯಿತು. ಈ ಸ್ಪೈಕಲ್ಲಿ ನನಗೆ ಆಲ್ಮೋಸ್ಟ್ ಕಡಿಮೆ ಕ್ವಾಂಟಿಟಿ ತೊಗೊಂಡಿದ್ದರಿಂದ ನನ್ನ ದಿನ ಟಾರ್ಗೆಟ್ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು ಒಂದು 8-10 ಸಾವಿರ ದುಡ್ಕೊಂಡ್ರೆ ಸಾಕು ಇವತ್ತಿಗೆ ಅಂತ. ಸೊ ಅಲ್ಲಿ ತನಕ ಮಾರ್ಕೆಟು ಅದಕ್ಕಿಂತ ಜಾಸ್ತಿನೇ ತೋರ್ಸೋಕ್ಕೆ ಸ್ಟಾರ್ಟ್ ಆಯಿತು. I just taken and move out from the market, because monthly ಎಕ್ಸ್ಪೈರಿಯಲ್ಲಿ ಮತ್ತೆ ಹೇಳ್ತೀನಿ, ಯಾವುದೇ ಥರದ ಪ್ರೈಸ್ ಆಕ್ಷನ್ಸ್ ವರ್ಕ್ ಆಗೋದಿಲ್ಲ. ರೀಸನ್ ಇಷ್ಟೇ, ಮಂತ್ಲಿ ಎಕ್ಸ್ಪೈರಿಯಲ್ಲಿ ನಿಫ್ಟಿ 50ಲಿ 50 ಸ್ಟಾಕ್ಸ್ ಇವತ್ತು ಅವು ಮಂತ್ಲಿ ಫ್ಯೂಚರ್ ಎಕ್ಸ್ಪೈರ್ ಆಗ್ತಿದ್ದಾವೆ. ಸೊ ಮಂತ್ಲಿ ಫ್ಯೂಚರ್ಸ್ ಎಕ್ಸ್ಪೈರ್ ಆಗ್ತಿದ್ದಾವೆ ಅಂದರೆ ನಿಮಗೆ ಗೊತ್ತಿರಬೇಕು 50 ಸ್ಟಾಕ್ಸು ಯಾವ ಥರ ವೈಲ್ಡ್ ಬಿಹೇವ್ ಥರ ಹೆಂಗೆ ಬೇಕಾದ್ರೂ ಬಿಹೇವ್ ಮಾಡ್ಬೋದು, ಬಿಗ್ ಪ್ಲೇಯರ್ಸ್ಗಳು ಹೆಂಗೆ ಬೇಕಾದ್ರೂ ರೋಲ್ ಓವರ್ ಮಾಡ್ಬೋದು. ಹಾಗಾಗಿನೇ I just done it. But still ನಾನು ಬೆಳಗ್ಗೆ ಮೆಸೇಜ್ಗಳನ್ನ ನೋಡಿದೆ ಸ್ಟೂಡೆಂಟ್ಸ್ಗಳದ್ದು, ಕೆಲವರು ಇಲ್ಲೇ ಅಲ್ಲ ಸರ್ ಇಲ್ಲೇ ಟ್ರೇಡ್ ಮಾಡಿದ್ದೀವಿ, ಕೆಲವರು ಪ್ರಾಫಿಟ್ ಮಾಡಿದ್ದೀವಿ, ಕೆಲವರು ಲಾಸ್ ಕೂಡ ಮಾಡಿದ್ದೀವಿ ಅಂತಾರೆ. ಸಿ, ನಾನು ನಿಮಗೆ ಫಸ್ಟೇ ಗೈಡ್ ಮಾಡಿದ್ದೀನಿ, ಮಂತ್ಲಿ ಎಕ್ಸ್ಪೈರಿ ದಿನ ದಯವಿಟ್ಟು ಟ್ರೇಡ್ ಮಾಡಬೇಡಿ, ಒಂದು ದಿನ ಟ್ರೇಡ್ ಮಾಡಲಿಲ್ಲ ಅಂದರೆ ಏನೂ ಕಳ್ಕೊಳ್ಳಲ್ಲ, ಟ್ರೇಡ್ ಮಾಡಬೇಡಿ ಅಂತ. So still you guys traded, profit ಮಾಡಿರೋರ್ಗು ನನಗೇನು ಹ್ಯಾಪಿ ಅನಿಸಲ್ಲ, ಲಾಸ್ ಮಾಡ್ಕೊಂಡಿರೋರ್ಗೂ ಹ್ಯಾಪಿ ಅನಿಸಲ್ಲ, because it's a tricky market. Of course ನಮ್ಮ ಪ್ರೈಸ್ ಆಕ್ಷನ್ ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಆಗಿದೆ, ಎರಡೂ ಪ್ಲೇಸಲ್ಲೂ ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಸ್ಟಿಲ್ ಮಂತ್ಲಿ ಎಕ್ಸ್ಪೈರಿ ಇದ್ದಾಗ ಆದಷ್ಟು ಅವಾಯ್ಡ್ ಮಾಡಿ ಟ್ರೇಡ್ ಮಾಡಿ. ನಾನಾಗಿದ್ದರೆ ನಾನು ಇಲ್ಲಿ ಪುಟ್ ಸೈಡ್ ಟ್ರೇಡ್ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ ನಾನು? Because my mind set is call side. ಇಲ್ಲಿ ತನಕ ಬಂದರೆ ಕಾಲ್ ಸೈಡ್ ಟ್ರೇಡ್ ಎತ್ಕೊಂಡು ಹೋಗೋಣ ಅಂತ. ಮತ್ತೆ ಡೈರೆಕ್ಟ್ ಗ್ಯಾಪ್ ಅಪ್ ಆಗಿಲ್ಲ. ಡೈರೆಕ್ಟ್ ಗ್ಯಾಪ್ ಅಪ್ ಆಗಿದ್ರೆ ಡೆಫಿನೆಟಾಗಿ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಕೂಡ ಇರುತ್ತೆ ಅನ್ಬೋದಿತ್ತು. ಎರಡೂ ಆಗಿಲ್ಲ. ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಿ ಮೇಲೆ ಬಂದಿದೆ. ಸೊ ಫ್ಲಾಟಿಶ್ ಓಪನ್ ಆಗಿ ಮೇಲೆ ಬಂದಿದೆ ಮಂತ್ಲಿ ಎಕ್ಸ್ಪೈರಿ, ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದು. ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದೆ ನಾನು, ಪುಟ್ ಸೈಡ್ ಪ್ರೀಮಿಯಮ್ ಕೂಡ ಡ್ರಾಪ್ ಆಗ್ತಿಲ್ಲ. ಇಲ್ಲಿ ಬಂದಾಗ ಕಾಲಲ್ಲಿ ಸ್ಪೈಕ್ ಆಯಿತೋ ಹೊರತು ಪುಟ್ ಸೈಡಲ್ಲಿ ಒಂದು ಪಾಯಿಂಟ್ ಕೂಡ ಪ್ರೀಮಿಯಮ್ ಡ್ರಾಪ್ ಆಗಿಲ್ಲಪ್ಪ. It means big players ಪುಟ್ಟವರು ಅವರು ಕೂಡ ಮೇಲ್ಗಡೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ಈ ಸ್ಪೈಕ್ ಆಯ್ತಲ್ಲ, I just watch it the spike ಯಾರ್, 50 ಪಾಯಿಂಟ್ ಕೆಳಗಡೆ ಒಂದು ಮೇಲೆ ಬಂದಿದೆ. ಏನಾಗಬೇಡ ಅವನು, 50 ಪಾಯಿಂಟ್ ಸ್ಪೈಕ್ ಕೊಟ್ಟ ಮೇಲೆ ಹೋಗಿದೆ, ಅಗೇನ್ ಸ್ಪೈಕ್ ಕೊಡ್ತಾ ಇದೆ. So these are the things. ಇದು ನಿಮಗೆ ಟ್ರಿಕ್ಕಿ ಅನ್ನಿಸ್ಲೇಬೇಕು ಮಾರ್ಕೆಟ್, ಇದು ಟ್ರಿಕ್ಕಿ ಆಗಿರೋದಕ್ಕೆ ನಿಮಗೆ ಟ್ರಿಕ್ಕಿ ಅನ್ನಿಸ್ಬೇಕಲ್ವಾ. ಸೊ ಅದಕ್ಕೋಸ್ಕರನೇ ಬಿ ಕೇರ್ಫುಲ್. ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಆಲ್ವೇಸ್ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಈ ಥರ ಮಂತ್ಲಿ ಎಕ್ಸ್ಪೈರಿ ದಿನಗಳು ಬಂದ ಮಂತ್ಲಿ ಒಂದಿದ್ದೇ ಇರುತ್ತೆ. Let see what Bank Nifty done it. Bank ನಿಫ್ಟಿಯಲ್ಲಿ ಏನಾಗಿದೆ ನೋಡೋಣ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಲೈಕ್ ಎಕ್ಸಾಕ್ಟ್ಲಿ ಇವತ್ತಿಂದು ನಮ್ಮ ಸಪೋರ್ಟ್ ಝೋನಿಂದ ಸಪೋರ್ಟ್ ತೊಗೊಂಡು ಮೇಲೆ ಬಂದಿದೆ. ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡಿದವ್ರಿಗೆ ಡೆಫಿನೆಟಾಗಿ ನಾನು ನಿಫ್ಟಿಲಿ ವೆಯ್ಟ್ ಮಾಡ್ತಿದ್ದಂಥ ಸಪೋರ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಸಿಕ್ಕಿದೆ. ನೀಟಾಗಿ ಸಪೋರ್ಟ್ ತೊಗೊಂಡು ಮೇಲೆ ಬಂದಿದೆ. ಆ್ಯಂಡ್ ನಮ್ಮ ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ಲೈನಿಂದ ರೆಸಿಸ್ಟೆನ್ಸ್ ಕೂಡ ತೊಗೊಂಡು ಬಂದಿದೆ ಅಲ್ವಾ. This is how picture perfect work ಆಗುತ್ತೆ ಟೂಲ್ ಅನ್ನೋದನ್ನು ನಿಮಗೆ ಎಷ್ಟು ನೀಟಾಗಿ ಕಾಣಿಸ್ತಿದೆ ನೋಡಿ. ಇತ್ತಾಗಿ ಇಲ್ಲಿಂದ ಬಾಟಮಿಂದ ಸಪೋರ್ಟ್ ತೊಗೊಂಡು ಮೇಲೆ ಬಂತು, ಅಗೇನ್ ರೆಸಿಸ್ಟೆನ್ಸ್ ತೊಗೊಂಡು ಕೂಡ ಕೆಳಗಡೆ ಬಂತು. This is how trading. ನಿಮಗೆ ಟ್ರೇಡಿಂಗ್ನ ಈ ಥರ ಯಾವ ಥರ ನೀವು ನೋಡ್ತೀರಾ ಅದ್ರ ಮೇಲೆ ಟ್ರೇಡಿಂಗ್ ಕೂಡ ನಿಮ್ಮ ಇತ್ತಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. Because like ನೋಡಿ, ನಮಗಿಲ್ಲಿ ಸಪೋರ್ಟ್ ನೆನ್ನೆ ಹೇಳಿದೆ, these are the two lines will act as support for us, these two lines resistance for us. ಅದೇ ಥಿಂಗ್ ಗುಂಗಲ್ಲಿ Bank Nifty up down dance ಮಾಡ್ತಾ ಇದೆ. Because Nifty ಇವತ್ತು ಎಕ್ಸ್ಪೈರಿ ಆದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸ್ಟಾಕ್ಸ್ಗಳ ಎಕ್ಸ್ಪೈರಿ ಇರೋದ್ರಿಂದ ಅಪ್ ಡೌನ್ಸ್ ಎರಡೂ ಕಡೆ ಮೂವ್ ಇದೆ. ಸೊ ಅದಕ್ಕೋಸ್ಕರನೇ ಹೇಳಿದ್ದು. ಇವಾಗ ಇನ್ನೇನು 2 ಗಂಟೆ ಮೇಲೆ ಇನ್ನೇನು ಏನು ಹೇಳಿ ನಾನು ನಿಮಗೆ ಟ್ರೇಡಿಂಗ್ ಎಲ್ಲಿಂದ ಎಲ್ಲಿಗೆ ಹೋಗ್ಬೋದು ಅಂತ. ಸೊ ಆದಷ್ಟು ಟ್ರೇಡಿಂಗ್ ಅವಾಯ್ಡ್ ಮಾಡಿ, ಪ್ರಾಫಿಟ್ ಮಾಡಿರಲಿ ಲಾಸ್ ಮಾಡಿರಲಿ ಸಿಸ್ಟಮ್ನ ಕ್ಲೋಸ್ ಮಾಡಿ, you just close it. And ಯಾರು ಕಲಿಬೇಕು ಅನ್ನೋರಿದ್ದರೆ ನಾಳೆ ಕ್ಲಾಸ್ಗೆ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, because ಕಲ್ತ್ರೆ ಎಲ್ಲದು ಈಸಿ ಇದೆ. ಫಸ್ಟು ನೀವು ಕಲಿಯೋ ಕಡೆ ಫೋಕಸ್ ಮಾಡಿ. ಸೊ ನಾಳೆ ಕ್ಲಾಸಿಗೆ ಜಾಯ್ನ್ ಆಗ್ತೀನಿ ಅನ್ನೋರು ಕಂಪ್ಲೀಟ್ ಡೀಟೇಲ್ಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಡೀಟೇಲ್ಸ್ ಚೆಕ್ ಮಾಡಿಕೊಂಡು ನೀವು ಜಾಯ್ನ್ ಆಗ್ಬೋದು, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And one more thing, like ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಸಿ ಕ್ಲಾಸಲ್ಲಿ ನಿಮಗೆ ನನಗೆ ಎಷ್ಟು ಗೊತ್ತಿರುತ್ತೆ ಅದು ಮತ್ತು ನಿಮಗೆ ಎಷ್ಟು ಸಿಂಪ್ಲಿಫೈ ಆಗಬೇಕು ಮಾರ್ಕೆಟ್ ಅಷ್ಟು ಸಿಂಪ್ಲಿಫೈ ನಾನು ಕಲಿಸ್ತಾ ಏನೋ ಹೊರತು ನೀವು ಅಂದ್ಕೊಂಡಿರೋ ಹಂಗೆ ಅನ್ವಾಂಟೆಡ್ ನಾಲೆಜ್ಗಳ ಅವಶ್ಯಕತೆ ಇಲ್ಲ. ನಾನು ಅನ್ವಾಂಟೆಡ್ ನಾಲೆಜಸ್ ಬಗ್ಗೆ ಥಿಂಕು ಕೂಡ ಮಾಡೋದಿಲ್ಲ. ನಮಗೇನಂದರೆ ಅನ್ವಾಂಟೆಡ್ ನಾಲೆಜ್ಗಳನ್ನ ತೊಗೊಳೋದ್ರಿಂದ ನಿಮಗೇನು ಯೂಸ್ ಆಗೋದಿಲ್ಲ. ಓಕೆ, ನಾನು ನೆನ್ಪಿಟ್ಕೊಳ್ಳಿ. ಸೊ ನೀವು ಅನ್ವಾಂಟೆಡು ಎಕ್ಸ್ಟ್ರಾ ಅಡಿಷ್ನಲ್ ಬೂಸ್ಟಿಂಗು ಆಳು ಮೂಳು ಅದರಿಂದ ಏನು ಯೂಸ್ ಆಗೋದಿಲ್ಲ. ಸೊ ಅವೆಲ್ಲದರಿಂದ ನಾವು ಟ್ರೇಡಿಂಗ್ ಮಾಡೋದಾಗಿದ್ದರೆ ಡೆಫಿನೆಟಾಗಿ ಎಲ್ಲರೂ ಪ್ರಾಫಿಟಬಲಲ್ಲೇ ಕ್ಲೋಸ್ ಮಾಡೋರಲ್ಲ. ಸೊ ಸೆಬಿ ಅವ್ರು ಹೇಳ್ತಾರೆ 91% option future F&O trade ಮಾಡೋರು ಲಾಸಲ್ಲಿದ್ದಾರೆ ಅಂತ. ಏನು ಲಾಸಲ್ಲಿದ್ದಾರೆ? Because unwanted feeding ಮಾಡ್ಕೊಳ್ಳೋದ್ರಿಂದ ಲಾಸಲ್ಲಿದ್ದೀರಾ ಹೊರತು ಇನ್ನು ಯಾವುದರಿಂದಲೂ ಅಲ್ಲ. ಸೊ ಅದರಿಂದ ಹೊರಗಡೆ ಬನ್ನಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲಿಟಿ ಕಡೆ ಮೂವ್ ಆಗ್ತೀರಾ, ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, no more interested in people comments. People ಕಮೆಂಟ್ಸಿಂದ ಯಾರ ಲೈಫಲ್ಲೂ ಯಾರೂ ಏನೂ ಅಚೀವ್ ಮಾಡೋಕ್ಕಾಗೋದಿಲ್ಲ. Be hard work, hard work ಒಂದೇ ನಮ್ಮನ್ನು ಹೊರಗಡೆ ತೊಗೊಂಬರೋದು. ಹಾರ್ಡ್ ವರ್ಕ್ ಮಾಡಿ. Okay, thank you all.